ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ವಿಶೇಷ ಸಿನಿಮಾ ಸೆಗ್ಮೆಂಟ್ಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಕಾಂತಾರ ಸಿನಿಮಾದ ಓ ಮದನ ಮೋಹಿನಿ ಜೊತೆಗೆ ಡೆವಿಲ್ ಸಿನಿಮಾದ ಒಂದೇ ಒಂದು ಸಲ ಹಾಡು ಈಗಾಗಲೇ ಒಂದು ರೀತಿ ಟೈಮ್ಲೆಸ್ ಮಾಸ್ಟರ್ ಪೀಸಸ್ಗಳಾಗಿ ಹೊರ ಹೊಮ್ಮಿದೆ ಅಂತಾನೆ ಹೇಳ್ಬೋದು. ಸೊ ಇನ್ನು ಮುಂದಿನ ದಿನಗಳಲ್ಲಿ ಸಾಕಷ್ಟು ಈ ಒಂದು ಹಾಡನ್ನ ಕೇಳುವಂತಹ ಪ್ರೇಕ್ಷಕರು ಜಾಸ್ತಿ ಆಗ್ತಾನೆ ಹೋಗ್ತಾರೆ, ಇಷ್ಟಪಡುವಂಥವ್ರು ಜಾಸ್ತಿ ಆಗ್ತಾನೆ ಹೋಗ್ತಾರೆ. ಸದ್ಯಕ್ಕೆ ಈ ಎರಡು ಟ್ರೆಂಡಿಂಗ್ ಹಾಡುಗಳ ಲಿರಿಸಿಸ್ಟ್, ಯುವ ಸಾಹಿತಿ ನಮ್ಮ ಪ್ರಮೋದ್ ಮರವಂತೆ ಅವರು ನಮ್ಮ ಜೊತೆಗಿದ್ದಾರೆ. ಸೊ ಈ ಎರಡು ಹಾಡುಗಳ ಲೈಕ್ ಹುಟ್ಟು ಹೇಗಾಯ್ತು ಅನ್ನೋದನ್ನ ಅವ್ರ ಹತ್ರ ಮಾತಾಡಿಸ್ತಾ ಹೋಗೋಣ ಬನ್ನಿ. Sir, firstly congratulations.
Thank you sir, thank you so much.
ಎರಡು ಟೈಮ್ಲೆಸ್ ಮಾಸ್ಟರ್ ಪೀಸಸ್ ಅನ್ನ ಆಕ್ಚುಲಿ ಕೊಟ್ಟಿದ್ದೀರಾ ನಿಮ್ಮ ತಂಡದವರು. ಸೊ ಅಗೈನ್ ನಿಮ್ಮ ಸಾಹಿತ್ಯದ ಬಗ್ಗೆ ನಾವೇನ್ ಹೇಳ್ಬೇಕು ಅಂತ ಇಲ್ಲ. ಆಲ್ಮೋಸ್ಟ್ 2018 ಇಂದ ನೀವು ಚಿತ್ರ ರಸಿಕರಿಗೆ ನಿಮ್ಮ ಸಾಹಿತ್ಯದ ಮೂಲಕ ಒಂದೊಳ್ಳೆ ಮನರಂಜನೆಯನ್ನ ಕೊಡ್ತಾ ಇದ್ದೀರಾ. ಸೊ ಈಗ ಫಸ್ಟ್ಲಿ ಕಾಂತಾರದ ಓ ಮದನ ಮೋಹಿನಿ ಹಾಡು ಅಂದ್ರೆ ಫಸ್ಟ್ಲಿ ಅದು ಇನ್ನೂ ಅಫಿಷಿಯಲ್ ಆಗಿ ಇನ್ನೂ ಹೊಂಬಾಳೆ ಅವರು ಅದನ್ನ ರಿಲೀಸ್ ಮಾಡಲಿಲ್ಲ, but still it is trending on all ಯಾಕಂದ್ರೆ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಸ್ ಜೊತೆಗೆ ಯೂಟ್ಯೂಬ್ ಅಲ್ಲೂ ಕೂಡ. ಅಂದ್ರೆ ಏನ್ ಈ ಎರಡು ಸಾಂಗ್, ಎಸ್ಪೆಷಲಿ ಡೆವಿಲ್ ಸಾಂಗ್ ಮತ್ತೆ ಈ ಸಾಂಗ್ ಕೂಡ ಲೈಕ್ ಟ್ರೆಂಡಿಂಗ್ ಅಲ್ಲಿ ಇದೆ ಯೂಟ್ಯೂಬ್ ಅಲ್ಲಿ ಕೂಡ ಮತ್ತೆ ಸೋಷಿಯಲ್ ಮೀಡಿಯಾದ ಎಲ್ಲ ಕಡೆ. ಸೊ ಎಷ್ಟು ಖುಷಿ ಇದೆ ಫಸ್ಟ್ಲಿ ಅಂತ?
ಖಂಡಿತ ತುಂಬಾ ಖುಷಿ ಇದೆ ಸರ್. ಯಾಕಂದ್ರೆ ಕಾಂತಾರ ಒಂದು ತುಂಬಾ ದೊಡ್ಡ ಒಂದು ಪ್ರಾಜೆಕ್ಟ್ ನನ್ನ ಲೈಫಲ್ಲಿ ಆಗಿರ್ಬೋದು ಅಂಡ್ ಕನ್ನಡ ಇಂಡಸ್ಟ್ರಿಗೆ ಆಗಿರ್ಬೋದು. ಅದರಲ್ಲಿ ಮತ್ತೆ ನಾವು ಫಸ್ಟ್ ಕಾಂತಾರ 1ನಲ್ಲಿ ಹಾಡು ಬರ್ದಿದ್ದು, ಅದು ಅಷ್ಟು ದೊಡ್ಡ ಹಿಟ್ ಆಗಿದ್ದು, ಮತ್ತೆ ಎರಡನೇ ಪಾರ್ಟ್ ಅಂತ ಬಂದಾಗ ಅದರಲ್ಲಿ ಮತ್ತೆ ನಾವು ಅದ್ರ ಭಾಗ ಆಗ್ತೀವಿ ಅನ್ನೋದು ಅದೊಂದು ಒಂದು ದೇವರ ಆಶೀರ್ವಾದ ಅಂತ ಹೇಳ್ಬೋದು, ದೈವಗಳ ಆಶೀರ್ವಾದ ಅಂತ ಹೇಳ್ಬೋದು. ಆ ಕಾಂತಾರ ಅನ್ನೋ ದೊಡ್ಡ ಇದರಲ್ಲಿ ಒಂದು ಸಣ್ಣ ಪಾರ್ಟ್ ಆಗೋದು ಕೂಡ ಒಂದು ಆಶೀರ್ವಾದ ಅಂತ ಹೇಳ್ಬೋದು.
ಹೌದು.
ಆ್ಯಂಡ್ ಆ ಹಾಡು ಮಾಡುವಾಗಲೇ ನಮ್ಗೊಂದು ಜವಾಬ್ದಾರಿ ಇರುತ್ತೆ, ಒಂದು ಭಯ ಇರುತ್ತೆ, ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ ಅನ್ನೋದು. ಸೊ ಅದು ರೀಚ್ ಆಗಿದೆ ಇಲ್ಲೋ ಅಂದಾಗ ಆ ಸಮಾಧಾನ ಬೇರೆ, ಖುಷಿ ಜೊತೆಗೆ ಒಂದು ಸಮಾಧಾನ. ಇನ್ನು ಡೆವಿಲ್ ಸಿನಿಮಾ ಬಗ್ಗೆ ಹೇಳೋದಾದ್ರೆ ನನಗೆ ಮುಂಚೆಯಿಂದಲೂ ದರ್ಶನ್ ಸರ್ ಸಿನಿಮಾಗೆ ಹಾಡು ಬರೀಬೇಕು ಅನ್ನೋದು ಆಸೆ ಇತ್ತು. Because of ನಾನು ಅವ್ರ ಸಿನಿಮಾಗಳನ್ನ ನೋಡ್ಕೊಂಡು ಬೆಳೆದವನು. ಟಿಲ್ ಕರಿಯ ಮೆಜೆಸ್ಟಿಕ್ ಟೈಮಿಂದನೂ ಅವರ ಕ್ಲಾಸ್ ಸಿನಿಮಾ, ಮಾಸ್ ಸಿನಿಮಾಗಳಷ್ಟೇ ಅಲ್ಲ, ಕ್ಲಾಸ್ ಸಿನಿಮಾಗಳು ತುಂಬ ದೊಡ್ಡ ಅಭಿಮಾನಿ ನಾನು. ನನ್ನ ಪ್ರೀತಿಯ ರಾಮ ಇರ್ಬೋದು, ಲಾಲಿ ಹಾಡು, ತಂಗಿಗಾಗಿ, ಈ ಥರ ಸಿನಿಮಾಗಳು ನನಗೆ ತುಂಬ ಇಷ್ಟ ಅವ್ರದ್ದು. ಸೊ ಅಂಥ ಸ್ಟಾರ್ಗೆ ಹಾಡು ಬರೀಬೇಕು ಅನ್ನೋದು ಒಂದು ಯಾವಾಗಲೂ ಪ್ರತಿಯೊಬ್ಬ ರೈಟ್ರಿಗೂ ಇರುತ್ತೆ. ಸೊ ನನಗೂ ಇತ್ತು. ಅದು ಡೆವಿಲ್ ಸಿನಿಮಾ ಮೂಲಕ ಈಡೇರಿದ್ದು ಇನ್ನೊಂದು ಖುಷಿ. ಆ್ಯಕ್ಚುಲಿ ಇದು ನಾನು ಬರೆದಿರೋದು ಎರಡನೇ ಹಾಡು ಡೆವಿಲಲ್ಲಿ. ಇದಕ್ಕೂ ಮೊದಲು ಒಂದು ಸ್ಲೋ ಮೆಲೋಡಿ ಇದೆ, ಅದು ಕೂಡ ತುಂಬ ಚೆನ್ನಾಗಿದೆ. ಸೊ ಆ ಮೆಲೋಡಿ ಫಸ್ಟ್ ಬರೆದಿದ್ದು, ಬಟ್ ಇದು ರಿಲೀಸ್ ಫಸ್ಟ್ ಆಯಿತು. ಸೊ ಹಿಂಗೆ ನಾನು ಡೆವಿಲ್ಗೆ ಎಂಟರ್ ಆಗಿದ್ದು.
ಸರ್, ಆಕ್ಚುಲಿ ನಾನು ಫಸ್ಟ್ ಕಾಂತಾರ ಸಿನಿಮಾದ ಓ ಮದನ ಮೋಹಿನಿ ಹಾಡು ಬಗ್ಗೆ ಮಾತಾಡ್ತೀನಿ. ಅಫ್ಕೋರ್ಸ್ ಅದು ನಾವು ಥಿಯೇಟರ್ ಅಲ್ಲಿ ನೋಡುವಾಗ it was like surreal experience. ನಾ ಎರಡ್ ಸಲ ಸಿನಿಮಾ ನೋಡಿದೆ, ಎರಡ್ ಸಲ ಕೂಡ. ಯಾಕಂದ್ರೆ ಆ ಸಾಂಗ್ ಪರ್ಟಿಕ್ಯುಲರ್ಲಿ ಅದಕ್ಕೆ ನಾನು ತುಂಬಾ ವೇಟ್ ಮಾಡ್ತಿದ್ದೆ. ಅದು ಪಿಕ್ಚರೈಸೇಷನ್ ಆಗಿರ್ಬೋದು, ಸಾಹಿತ್ಯ ಆಗಿರ್ಬೋದು, ಕಂಪೋಸಿಷನ್ ಫಸ್ಟ್ಲಿ ಲೈಕ್ ಎಕ್ಸಲೆಂಟ್ ಅಂತ ಹೇಳ್ಬೋದು. ಅಂಡ್ ಅಫ್ಕೋರ್ಸ್ ಈಗ ನೀವು ಅಜನೀಶ್ ಅವರು ಪ್ಲಸ್ ವಿಜಯ್ ಪ್ರಕಾಶ್ ಅವರು ಮತ್ತೊಂದ್ಸಲ ಸೇರ್ತಾ ಇದ್ದೀರಾ ಅಂತ ಹೇಳುವಾಗ, ಅಂದ್ರೆ ಅಫ್ಕೋರ್ಸ್ ನಮಗೆ ಗೊತ್ತಿಲ್ಲ, ಫಸ್ಟ್ ಟೈಮ್ ನೋಡುವಾಗ ಆ ಸಾಂಗ್ ಇದೆಯಾ ನಿಮ್ ಕಾಂಬಿನೇಷನ್ ಅದು ಗೊತ್ತಿಲ್ಲ.
ಹೌದು.
ಬಟ್ ಅಗೇನ್ ಆಮೇಲೆ ಯೋಚನೆ ಮಾಡುವಾಗ ಕರೆಕ್ಟ್, ಅಂದ್ರೆ ಎರಡನೇ ಕಾಂಬಿನೇಷನ್ ಮತ್ತೊಂದ್ಸಲ, ಅಂದ್ರೆ ಲೈಕ್ ಆಫ್ಟರ್ ಕಾಂತಾರ.
ಮತ್ತೆ ಲೈಕ್ ಅಂದ್ರೆ ಆ ಒಂದು ಸಾಂಗ್ ಅನ್ನು ಮರೆಸಿ, ಅಂದ್ರೆ ಸಿಂಗಾರ ಸಿರಿಯೇ ಅಂದ್ರೆ ಸ್ಟ್ಯಾಂಡ್ ಅಲೋನ್ ಆಗಿ ಅದೇ ಒಂದು ಬೇರೆ ತರದ ಹಾಡು, ಇದೇ ಬೇರೆ ರೀತಿಯ ಸಾಂಗ್ ಆಗಿ ಈಗ ಅಗೈನ್ ಇದು ಕೂಡ ಮಾಸ್ಟರ್ ಅಂದ್ರೆ ಟೈಮ್ಲೆಸ್ ಮಾಸ್ಟರ್ ಪೀಸ್ ಆಗುವಂತಹ ಸಾಧ್ಯತೆ ಹೆಚ್ಚಿದೆ, ಆಗ್ಲೇ ಟ್ರೆಂಡಿಂಗ್ ಅಲ್ಲಿ ಇರೋದ್ರಿಂದ.
ಹ್ಮ್ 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 ಹ್ಮ್
ಎಸ್ಪೆಷಲಿ ಮೀಟ್ರಿಗೆ ನೀವು ಕೂರಿಸುವಾಗ ಅಂದ್ರೆ ತುಂಬಾ ಡಿಫಿಕಲ್ಟ್ ಇತ್ತು ಅಂತ ನನಗೆ ಅನ್ಸೋದು.
ಹೌದು
Because ಅಂದ್ರೆ ಎಸ್ಪೆಷಲಿ ಈಗ ಭಾವನೆಯ ಬರಸೆಳೆದ ಶೂರ ಶಾಕುಂತಲೆ ಮೆಲುವಾಗಿ ಅರಳಿದೆ ಮನದಿ ಪ್ರೇಮ ಕಾವ್ಯಗಳೇ, ಅಂದ್ರೆ ಜಸ್ಟ್ ಅದನ್ನ ಲಿರಿಕ್ಸ್ ಈಗ ನಾನು ಓದಿದ ತಕ್ಷಣ ಆ ಪರ್ಟಿಕ್ಯುಲರ್ ಮೀಟ್ರಿಗೆ ಕೂರ್ಸೋದು ಅಂದ್ರೆ ಅಫ್ಕೋರ್ಸ್ ಅಲ್ಲಿ ವಿಜಯ್ ಪ್ರಕಾಶ್ ಅವರ ಇನ್ಪುಟ್ ಇದೆ, ಮ್ಯೂಸಿಕ್ ಡೈರೆಕ್ಟರ್ದು, ಮತ್ತೆ ಇಷ್ಟು ಸುಲಭವಾಗಿ ಹಿಂಗ್ ಇಷ್ಟು ಸಿಂಪಲ್ ಆಗಿದೆ ಆ ಒಂದು ಮೀಟ್ರಿಗೆ ಹಿಂಗ್ ಕೂರ್ಸಿದ್ರು ಅನ್ನೋ ತರ ನಂಗೆ ಥಾಟ್ ಬಂತು ಆಕ್ಚುಲಿ.
ಹೌದು. ಹ್ಮ್ ಹ್ಮ್ ಹ್ಮ್
ಸೊ ಎಷ್ಟು ನಿಮಗೆ ಫಸ್ಟ್ ಆಫ್ ಆಲ್ ಈ ಒಂದು ಹಾಡು ಬರೆಯೋದು ಚಾಲೆಂಜಿಂಗ್ ಆಗಿತ್ತು, ಅಂದ್ರೆ ಆ ತರ ಥಾಟ್ಸ್ ಇತ್ತ, ಮತ್ತೆ ನಾವು ಮೂರು ಜನ ಸೇರ್ಕೊಳ್ತಾ ಇದೀವಿ kantara chapter 1 ಎರಡನೇ ಭಾಗ, ಸೊ ಆ ತರದೆಲ್ಲ ಯೋಚನೆಗಳಿತ್ತ ಹೇಗೆ ಅಂತ?
ಹ್ಮ್ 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 ಖಂಡಿತ ಆ ಥರದ ಯೋಚನೆಗಳು ಬಂದೇ ಬರುತ್ತೆ. ಬಟ್ ಅದನ್ನ ಮೀರಿ ನಾವು ಆ ಕೆಲಸ ಅಂತ ಕೂತಾಗ ಅದನ್ನೆಲ್ಲ ಯೋಚನೆ ಮಾಡ್ತಾ ಕೂತ್ರೆ ತುಂಬಾ ಕಷ್ಟ. ಇವನ್ ಅಜನೀಶ್ ಸರ್ಗೂ ನಾನು ಅವಾಗ ಅವಾಗ ಸರ್ ಈ ತರ ಎಕ್ಸ್ಪೆಕ್ಟೇಷನ್ ನಾವೇನೋ ಒಂದು ಸೆಟ್ ಮಾಡ್ಬಿಟ್ಟಿದೀವಿ, ಸೊ ಒಂದೊಂದ್ಸತಿ ನಾವು ಮಾಡಿರೋ ಕೆಲಸನೇ ನಮ್ಗೆ ಇದಾಗ್ಬಿಡುತ್ತೆ, ಒಂದು ಭಯ ಹುಟ್ಸುತ್ತಲ್ಲ ಸರ್ ಅನ್ನೋ ಥರ. ಅವಾಗ ಅವ್ರು ಹೇಳ್ತಾರೆ, ಇಲ್ಲ ಪ್ರಮೋದ್ ನೀವು ಆರಾಮಾಗಿ ಅದನ್ನೆಲ್ಲ ತಲೆಯಲ್ಲಿ ಇಟ್ಕೊಳ್ಳೇಬೇಡಿ, ನಿಮ್ಮ ಬೆಸ್ಟ್ ಏನು ಕೊಡ್ಬೋದು ಅದನ್ನ ನೋಡಿ ಅಂತಾನೆ ಅವರು ಹೇಳ್ತಾ ಇದ್ದಿದ್ದು. ಸೊ ಆ್ಯಂಡ್ ಮೀಟ್ರಿಂಗ್ ಬಗ್ಗೆ ಹೇಳೋದಾದ್ರೆ ಅಜನೀಶ್ ಸರ್ದು ಮ್ಯಾಕ್ಸಿಮಮ್ ನಾನು ವರ್ಕ್ ಮಾಡಿರೋದ್ರಲ್ಲಿ ಅವ್ರದ್ದು ಆ ಮೀಟ್ರಿಂಗ್ ತುಂಬಾ ಡಿಫ್ರೆಂಟ್ ಆಗಿ ಮೀಟ್ರಿಂಗ್ ಇರುತ್ತೆ. ಹಾಗಾಗಿ ನಿಮ್ಮ ಸೌಂಡಿಂಗ್ ಕೂಡ ತುಂಬಾ ಡಿಫ್ರೆಂಟ್ ಆಗಿ ಕೇಳುತ್ತೆ. ಈಗ ಸಿಂಗಾರ ಸಿರಿಲೆ ಅವರು ಏ ತಂದಾರಿತಾರೆ ಅಂತ ಇತ್ತು. ಸೊ ನಮ್ಗೆ ರೆಗ್ಯುಲರ್ ಟಿಪಿಕಲ್ ಮೀಟ್ರಿಂಗ್ ನಮ್ದೆಲ್ಲ ಈ ತನ ನನ ನನ ಮೀಟ್ರ್ಗಳು, ತನ ನನ ಈ ಥರದ ಮೀಟ್ರ್ಗಳು ರೆಗ್ಯುಲರ್ ಮೀಟ್ರ್ಗಳು ನಮಗೆ. ಬಟ್ ಇದರಲ್ಲೂ ಅಷ್ಟೇ ಅವರು ಒಂಥರ ಜಿಬ್ರಿಶ್ ಲ್ಯಾಂಗ್ವೇಜ್ ಅಲ್ಲಿ ಹಿಂದಿಯಲ್ಲೆಲ್ಲ ಆಡ್ತಾರೆ, ಆ ಥರ ಓ ಬತ್ತಾದೆ ಮನುಮಾನಿಯ ಅಂತ ಹಾಡು ಕಳಿಸಿದ್ರು. ಅದನ್ನ ಚಲಾ ಚಲೇ ಆ ಥರ ಹಾಡು ಕಳಿಸಿದ್ರು ಅವರು.
ಓಕೆ.
ಸೊ ಆ ಮೀಟ್ರಿಂಗಿಗೆ ಅದು ತುಂಬಾ ಮಜವಾಗಿ ಕೇಳ್ತಿತ್ತು ಆ ಇದು. ಸೊ ಅದನ್ನ ಮೀರಿ ನಾವೇನೋ ಬರಿಬೇಕಲ್ವಾ. ಸೊ ಅದು ಕನ್ನಡದಲ್ಲಿ ಅಷ್ಟು ಚೆನ್ನಾಗಿ ಮತ್ತೆ ಆ ಸಿಚುವೇಶನ್ಗೆ, ಮತ್ತೆ ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ it's not regular love ಅಲ್ಲ ಅದು.
ಹೌದು
ಅದು ನಮಗೆ ಸಿನಿಮಾ ಸೆಕೆಂಡ್ ಹಾಫಲ್ಲಿ ನಮಗೆ ರಿವೀಲ್ ಆದಾಗ ಇದಾದಾಗ ಸೊ ನಮ್ಗೆ ಆ ಪ್ರತಿಯೊಂದು ಇದು ಕೂಡ ನಮಗೆ ಇದನ್ಸ್ಬೇಕು, ಕನೆಕ್ಟ್ ಅನ್ಸ್ಬೇಕು ಸಿನಿಮಾ.
ಹೌದು, ಕರೆಕ್ಟ್. ಮನಮೋಹಿನಿ, ಹೌದು.
ಎಸ್, ನಮಗೆ ಸಿನಿಮಾದಲ್ಲೂ ಕೂಡ ಕನೆಕ್ಟ್ ಅನ್ಸ್ಬೇಕು, ಕ್ಯಾರೆಕ್ಟರ್ಗೂ ಕನೆಕ್ಟೆಡ್ ಅಂತ ಅನ್ಸ್ಬೇಕು. ಅದೆಲ್ಲ ತುಂಬಾ ಚಾಲೆಂಜ್ ಇತ್ತು. ಹಾಗಾಗಿ ನಾವು ಬೇರೆ ಬೇರೆ ರಿಷಬ್ ಸರ್ ಜೊತೆಗೆ ವರ್ಕ್ ಮಾಡಬೇಕಾದ್ರೆ ಸಿಂಗಾರ ಸಿರಿ ಆದ್ರೂ ಅಷ್ಟೇ ತುಂಬಾ ಟ್ರಯಲ್ ಅಂಡ್ ಎರರ್ ಮಾಡ್ತಾ ಹೋಗ್ತೀವಿ. ಅವರು ಒಂದಿಷ್ಟು ಬರೀ ಮಗ ಅಂತಾನೆ ಹೇಳಿದ್ರು. ಫಸ್ಟ್ ಸಿಚುವೇಶನ್ ಎಲ್ಲ ಹೇಳಿದಾಗ ಒಂದಿಷ್ಟು ಪಲ್ಲವಿ ವರ್ಷನ್ಸ್ ಮಾಡ್ ಮಗ ನೀನು, ಅದ್ರಲ್ಲಿ ನಾವು ಪಿಕ್ ಮಾಡೋಣ ಅಂತ ಹೇಳಿ ಆಮೇಲೆ ನಾವು ಕೂತ್ಕೊಂಡು ಬರೆಯೋಣ ಅಂತಾನೆ ಅವರು ಹೇಳಿದ್ರು. ಆ್ಯಂಡ್ ಇದು ಸಾಂಗ್ ಕೊಟ್ಟು ಅವರು ಶೂಟ್ಗೆ ಹೋಗಿದ್ರು. ನಾನು ಒಂದ್ಸತಿ ಶೂಟ್ ಲೊಕೇಶನ್ಗೆಲ್ಲ ಹೋಗಿದ್ದೆ.
ಓಕೆ.
ಅವರು ಕಂಪೋಸಿಂಗ್ ಕೆರಾಡಿ, ನಾನು ಹೋಗಿದ್ದು ಮುದೂರ್ ಅಂತ ನಡೀತೆ, ಅಲ್ಲಿ ಹೋಗಿದ್ದೆ.
ಕೆರಾಡಿ.
ಏನು ಅರಮನೆ ಆ್ಯಂಡ್ ರಾಜಬೀದಿ ಸೆಟ್ ಇದೆ ಅಲ್ವಾ, ಅಲ್ಲಿ ಹೋಗಿದ್ದೆ. ಅಲ್ಲೆಲ್ಲ ಡಿಸ್ಕಷನ್ ಆಗಿ ಒಂದು ಸಾಂಗ್ ಒಂದು ಪೋರ್ಷನ್ ಮಾತ್ರ ಅವರು ಶೂಟ್ ಮಾಡಿದ್ರು ಮುಂಚೆನೆ ನನ್ಗೆ ಸಾಂಗ್ ಕೊಟ್ಟಾಗ.
ಹ್ಮ್ ಹ್ಮ್ ಓಕೆ.
ಆ ಪೋರ್ಷನ್ ಸಾಂಗ್ ಎಂಡಲ್ಲಿ ಏನು ಬರುತ್ತಲ್ವಾ, ಆ ಪೋರ್ಷನ್ ಶೂಟ್ ಮಾಡಿ ಅದನ್ನ ತೋರಿಸಿದ್ರು ನನಗೆ.
ಹಾ.
ಅವಾಗ ಎಷ್ಟು ದೊಡ್ಡ ಮಟ್ಟದಲ್ಲಿ ಇದೆ ಸಾಂಗ್ ವಿಜುವಲ್ಸ್ ಅನ್ನೋದನ್ನ ನನಗೆ, ನಾನು ಪದಗಳನ್ನ ಅಥವಾ ನನ್ನ ಭಾವನೆಗಳನ್ನ ಎಷ್ಟು ದೊಡ್ಡ ಮಟ್ಟದಲ್ಲಿ ಹೇಳಬೇಕು ಅನ್ನೋದೊಂದು ಐಡಿಯಾ ಬಂತು ನನಗೆ. ಅದಾದ್ಮೇಲೆ ಕಂಪ್ಲೀಟ್ ಸಾಂಗ್ ಶೂಟ್ ಮಾಡಿ, ಶೂಟ್ ಎಲ್ಲ ಮುಗಿದ್ಮೇಲೆ ಮತ್ತೆ ನಾನು ಆಲ್ಮೋಸ್ಟ್ 1 ಮಂತ್ ರಿಷಬ್ ಸರ್ ಜೊತೆ ಅಲ್ಲಿ ಕುಂದಾಪುರದಲ್ಲಿದ್ದೆ.
ಹ್ಮ್ ಹ್ಮ್
ಸೊ ಈವ್ನಿಂಗ್ ನಾನು ಆಫೀಸ್ಗೆ ಹೋಗ್ತಾ ಇದ್ದೆ. ಒಂದು 12 ತನಕ ನಾನು ಟೈಮ್ ಸ್ಪೆಂಡ್ ಮಾಡಿ ಅಜನೀಶ್ ಸರ್ ಜೊತೆ, ರಿಷಬ್ ಸರ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಒಂದಿಷ್ಟು ಬರೆಯೋದು ಬರೆಯೋದು ತೋರಿಸೋದು.
ಹ್ಮ್
ಅವರು ಅಜನೀಶ್ ಸರ್ ಅದನ್ನ ಹಾಡಿ ಕೇಳಿಸ್ತಿದ್ರು, ಹೆಂಗೆ ಸೌಂಡ್ ಆಗ್ತಿದೆ. ಅದನ್ನ ಎಡಿಟರ್ ಸೂರ್ಯ ಅವರಿದ್ರು, ಅವರು ವಿಜುವಲ್ಸ್ಗೆ ಇಟ್ಟು ನೋಡ್ತಿದ್ವಿ. ಸೊ ಈ ಥರ ಎಲ್ಲ ಟ್ರಯಲ್ ಆ್ಯಂಡ್ ಎರರ್ ಮಾಡಿ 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 ಅದನ್ನ ಕ್ರ್ಯಾಕ್ ಮಾಡಿದ್ ನಾವು.
ಹ್ಮ್.
ಸೊ ಹಂಗಾಗಿ ಒಂದು
ಅಂದ್ರೆ ಬೇಸಿಕಲಿ ಈಗ ಫೋರ್ತ್ ಮತ್ತೆ ಫಿಫ್ತ್ ಸೆಂಚುರಿಯಲ್ಲಿ ಸೆಟ್ ಆಗಿರುವಂತಹ ಒಂದು ಕತೆ.
ಹೌದು ಹೌದು ಹೌದು
ಸೊ ಆಗಿನ ಕಾಲಕ್ಕೆ ಅಂದ್ರೆ ಅನುಗುಣವಾಗಿ ಆಕ್ಚುಲಿ ಪದಗಳನ್ನ ಬರಿಬೇಕಾಗಿರುತ್ತೆ.
ಹೌದು ಹೌದು.
ಅಂದ್ರೆ ಇನ್ಪುಟ್ ಏನ್ ಕೊಟ್ಟಿದ್ರು ರಿಷಬ್ ಸರ್ ಅಂತ?
ಸೊ ಇನ್ಪುಟ್ ಅದೇ ನನಗೆ ಸಾಂಗ್ ಸಿಚುವೇಶನ್ ಹೇಳಿದ್ರು, ಈ ತರ ಅದೊಂದು ಕುದುರೆ ಬಂದು ಈ ತರ ಎಲ್ಲ ಅದೊಂದು ಏನು ಹೆಂಗೆ ಆಗುತ್ತೆ ಸಿಚುವೇಶನ್ ಅನ್ನೋದು ಒಂದು ಹೇಳಿದ್ರು ಅವರು. ಲೀಡ್ ಏನಿದೆ ಅದನ್ನ ಹೇಳಿದ್ರು. ಅದಾದ್ಮೇಲೆ ನನಗೆ ಆ ಕದಂಬರ ಕಾಲದಲ್ಲಿ ನಡೀತಾರಂತ ಇದಂತ ಗೊತ್ತಿತ್ತು. ಹಾಗಾಗಿ ನಾವು ತುಂಬಾ ಪೊಯಿಟಿಕ್ ಆಗಿ ಹೋಗ್ಬೇಕಾಗತ್ತೆ.
ಹೌದು.
ಅಟ್ the same time ಯಾರಿಗೂ ಅರ್ಥ ಆಗದೆ ತರನೂ ಆಗ್ಬಾರ್ದು, ಒಬ್ಬ ಸಾಮಾನ್ಯ ಆಡಿಯನ್ಸ್ಗೂ ಅರ್ಥ ಆಗ್ಬೇಕು ಅನ್ನೋದು ಒಂದಿತ್ತು. ಸೊ ಅವ್ರ ಇನ್ಪುಟ್ಸ್ಗಳು ತುಂಬಾ ನನಗೆ ಯಾವಾಗಲೂ ಇನ್ಸ್ಪೈರ್ ಮಾಡುತ್ತೆ. ಈಗ ಶೂರ ಶಾಕುಂತಲೆ ಬರೋದಕ್ಕೆ ರೀಸನ್, ದೋ ಶಾಕುಂತಲೆ ಅನ್ನೋ ಪದನ ತುಂಬಾ ಸಾಂಗ್ಗಳಲ್ಲಿ ಯೂಸ್ ಮಾಡಿದ್ರು ಕೂಡ ಶೂರ ಶಾಕುಂತಲೆ ಬರೋಕ್ ಸಾಧ್ಯ because of ಆ ವಿಜುವಲ್ ಅಲ್ಲಿ ಅವರು ಕತ್ತಿ ವರಸೆ ಎಲ್ಲ ಮಾಡ್ತಾರೆ, ಶೀಸ್ ಅ ಕ್ವೀನ್ ಅನ್ನೋದು ಒಂದು ಇದೆಯಲ್ಲ, ಆವಾಗ ಶೂರ ಶಾಕುಂತಲೆ ಅಂದಾಗ ಅವರಿಗೆ ವಾವ್ ಅನಿಸ್ತು. ಮತ್ತೆ ಕಾವ್ಯಂಗಳೆ ಅಂತ ಯೂಸ್ ಮಾಡಿದ್ವಿ. ಕಾವ್ಯಂಗಳೆ ಅಂದ್ರೆ ಹಳೆಗನ್ನಡ ಫ್ಲೇವರ್ ಅದು.
ಹೌದು ಹೌದು.
ಆ ವರ್ಡ್ ಕೇಳಿದಾಗ್ಲೂ ತುಂಬಾ ಎಕ್ಸೈಟ್ ಆದ್ರು ಸರ್. ಅಂಡ್ ಶಾಕುಂತಲೆ ತರೋದಕ್ಕೆ ಇನ್ನೊಂದು ಇದಂದ್ರೆ, ನಂಗೆ ಡೀಟೇಲಿಂಗ್ ನೀವು ನೋಡಿದ್ರೆ ಅದು ನನ್ಗೆ ತುಂಬಾ ವಾವ್ ಅನ್ಸೋದು ರಿಷಬ್ ಸರ್ ಡೀಟೇಲಿಂಗ್.
ಹ್ಮ್ ಹ್ಮ್.
ಅದಕ್ಕೂ ಮುಂಚೆ ಕಾಳಿದಾಸ ಕಾವ್ಯ ಬಂದಿತ್ತು ಅನ್ನೋದನ್ನ ಇದು ಮಾಡೋದಕ್ಕೋಸ್ಕರ ಬ್ರಹ್ಮಕಲಶ ಹಾಡಲ್ಲಿ ನಿಮ್ಗೆ ಒಂದು ಶಾಡೋ ಪ್ಲೇ ಇದೆ.
ಹೌದು, ಕರೆಕ್ಟ್.
ಶಾಡೋ ಪ್ಲೇ ಅಲ್ಲಿ ದುಷ್ಯಂತ ಶಾಕುಂತಲೆದು ಅದನ್ನ ಇದ್ ಮಾಡಿದ್ದಾರೆ.
ಅದ ಬರೋದಲ್ಲ. Okay, fine.
ಅದನ್ನ ನನಗೂ ಹೇಳಿದ್ರು ಅವರು, ನಾನು ಈ ತರ ಬ್ರಹ್ಮಕಲಶ ಇದ್ರಲ್ಲಿ ಕೂಡ ಅದನ್ನ ಮಾಡಿದೀನಿ, because ನನಗೆ ಇದು ಯಾವ ಕಾಲಮಾನದಲ್ಲಿ ನಡೀತಾ ಇದೆ ಅನ್ನೋದನ್ನ ಅಂಡ್ ನಮ್ಮ ಒಂದು ಕಾವ್ಯಗಳಿಗೆ ಒಂದು ಟ್ರಿಬ್ಯೂಟ್ ತರನ ಆಗ್ಬೇಕು ಅಂತ ಹೇಳಿ ಅದನ್ನ ಇದ್ ಮಾಡಿದ್ರು. ಸೊ ಆವಾಗ ನನಗೆ ಒಂದು ಇನ್ಸ್ಪಿರೇಷನ್ ತರ ಅದನ್ನು ಇಲ್ಲಿ ತಂದ್ರೆ, ಸಾಂಗ್ ಅಲ್ಲಿ ತಂದ್ರೆ ಇನ್ನೊಂದ್ಸತಿ ನಾವು ಅದ್ರಲ್ಲಿ ಅಬ್ಸರ್ವ್ ಮಾಡದಿದ್ರು ಕೂಡ ಇದೊಂದು ಇದಾಗತ್ತೆ ಅಂತ ಹೇಳಿ ಶೂರ ಶಾಕುಂತಲೆ ಅಂತ ತಂದಿದ್ದು ನಾನು.
ಸೂಪರ್ ಸರ್. ಅಂದ್ರೆ ಹೌದು, ಅಟೆನ್ಷನ್ ಟು ಡೀಟೇಲಿಂಗ್ ಎಷ್ಟಿದೆ ನೋಡಿ. ಅಂದ್ರೆ ಬೇಕು ಬೇಕು ಅಂತ ಯಾವುದೇ ಸೀನನ್ನು ಅವರು ಸುಮ್ಮನೆ ಕ್ರಿಯೇಟೇ ಮಾಡಿಲ್ಲ, ಅಥವಾ ಯಾವುದೇ ಹಾಡನ್ನು ಅಥವಾ ಇನ್ಕ್ಲೂಡಿಂಗ್ ಸಾಹಿತ್ಯದಲ್ಲೂ ಕೂಡ ಸುಮ್ಮನೆ ಏನೋ ಒಂದು ಚೆನ್ನಾಗಿ ಕೇಳಿಸ್ತಾ ಇದೆ, ಸೌಂಡ್ ಆಗ್ತಾ ಇದೆ ಅನ್ನೋ ಕಾರಣಕ್ಕೆ ಅವ್ರು ಇನ್ಕ್ಲೂಡ್ ಮಾಡಿಲ್ಲ.
ಖಂಡಿತ.
See, there is a connection. ಈಗ ನೀವು ಹೇಳ್ದಂಗೆ it is a very good observation. ಅಂದ್ರೆ ರಿಷಬ್ ಸರ್ ಬಗ್ಗೆ ಹೇಳಂಗೆ ಇಲ್ಲ.
ಹೌದು.
ನನಗೆ ಎಸ್ಪೆಷಲಿ ಈ ಒಂದು ಹಾಡಲ್ಲಿ ತುಂಬಾ ಇಷ್ಟ ಆಗಿದ್ದು ಅಂದ್ರೆ ಅದೇ ಸಮರ ಸಲುಗೆಯಾದಂತೆ ಭ್ರಮರ ಸುಮಕ್ಕೆ ಸುಳಿದುವಂತೆ ಚರಿತೆ ನಡುವೆ ಮುದ್ದಾದ ಕವಿತೆ ಪುಟವ ತೆರೆದು ಬಂತೆ. ಯಾಕಂದ್ರೆ ಅದು ಅದರ ಟ್ಯೂನ್ ಕೂಡ ಡಿಫ್ರೆಂಟ್ ಆಗಿದೆ ಅದು ಹೇಳಿದ್ದು, ಮತ್ತೆ ಎಸ್ಪೆಷಲಿ ಫೀಮೇಲ್ ವೋಕಲ್ಸ್ ಬರುತ್ತಲ್ಲಿ. ಸೊ ಅಂದ್ರೆ ಈಗ ಹೆಂಗ್ ಹುಡ್ತು ಆ ಪರ್ಟಿಕ್ಯುಲರ್ ನಾಲ್ಕು ಸಾಲುಗಳು ಅಂತ?
ಸೊ ಅಲ್ಲಿ ನಮಗೆ ಇವನ್ ಪ್ರತಿ ಒಂದೊಂದು ಲೈನಲ್ಲೂ ಕೂಡ ಒಂದು ಕ್ಯಾರೆಕ್ಟರೈಸೇಷನ್ ಇದೆ ಸಾಂಗ್ ಅಲ್ಲಿ. ನಾವು ಏನಕ್ಕಂದ್ರೆ ಈ ಸತಿ ನಾವು ಸಿಂಗಾರ ಸೀರಿಯಲ್ ಏನಂದ್ರೆ ಒಂದು ಸ್ಟ್ರೈಟ್ ಲವ್ ಇತ್ತು ಅವರಿಬ್ಬರ ಮಧ್ಯೆ. ಇದರಲ್ಲಿ ಆ ಲವ್ ಏನು ಅಂತ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ನಮಗೆ. ಸೊ ಅದನ್ನ ನಾವು ಈಗ ಅಲ್ಲೊಂದು ಈ ಸಮರ ಸಲುಗೆ ಅದೇ ಪೋರ್ಷನ್ ಏನಿದೆ, ಅಜನೀಶ್ ಸರ್ ಥಾಟ್ ಅಲ್ಲಿ ಅದು ಅವರು ವಿಸ್ಪರ್ ತರ ಬರಬೇಕು, ಸಮರ ಸಲುಗೆ. ಆ ವಿಸ್ಪರ್ ಯಾವಾಗ ಅಂದ್ರೆ ಒಂದು ಗುಟ್ಟು. ಸೊ ಅವರು ಪ್ರೀತಿ ನಡೀತಾ ಇರೋದು ಇದೆಯಲ್ಲ, ಒಂದು ಗುಟ್ಟು ಗುಟ್ಟಲ್ಲೇ ನಡೀತಾ ಇರೋ ತರದ್ದು ಒಂದು ನಿಮ್ಗೆ ಆ ವಿಜುವಲ್ ನೋಡಿದಾಗ. ಸೊ ಟ್ಯೂನಲ್ಲೂ ಕೂಡ ಕ್ಯಾರೆಕ್ಟರೈಸೇಷನ್ ಇತ್ತು, ನಾನು ಹೆಂಗೆ ಹೇಳಬೇಕು ಅನ್ನೋದೊಂದು ಪ್ರತಿಯೊಂದು ಲೈನ್ ಕಂಪೋಸಿಷನ್ ಅಲ್ಲೂ ಇದಿತ್ತು, ಒಂದು ಗ್ರಾಫ್ ಇತ್ತು, ಏನ್ ಸಿಚುವೇಶನ್ ಇದೆ, ಆ ಕ್ಯಾರೆಕ್ಟರ್ ಏನಿದೆ, ಈ ಕ್ಯಾರೆಕ್ಟರ್ ಏನಿದೆ, ಅದರದ್ದು ಗ್ರಾಫ್ ಇತ್ತು. ಸೊ ಹಂಗಾಗಿ ಆ ಪದಗಳು ಸಮರ ಸಲುಗೆ ಆದಂತೆ ನಿಮ್ಗೆ ಗೊತ್ತಿರುತ್ತೆ ಅಲ್ಲ, ಅವರು ನಡುವೆ ಏನೇ ನಡೀತಿರುತ್ತೆ, ಅದು ಯಾಕೆ ಸಮರ ಅನ್ನೋದು ಯಾಕೆ ಸಲುಗೆ ಕನ್ವರ್ಟ್ ಆಗುತ್ತೆ ಅನ್ನೋದೊಂದು. ಸೊ ಅದೇ ಒಂದ್ಸತಿ ಸಿನಿಮಾ ನೋಡ್ಬಂದು ಹಿಂಗ್ ಹಾಡು ಕೇಳಿದ್ರು ಕೂಡ they should feel, ಓ ಈ ಸಿಚುವೇಶನ್ಗೂ ಬರ್ದಿದ್ದಾರೆ ಅನ್ನೋ ತರ ಅನ್ಸ್ಬೇಕು ಅನ್ನೋದೊಂದು ಥಾಟ್ ಇತ್ತು.
ಸರ್, ಅಫ್ಕೋರ್ಸ್ ಈಗ ನಾವು ಹಾಡನ್ನ ಕೇಳಿದ ನಂತರ ನಾವು ಲಿರಿಕ್ಸ್ ನ ಡಿಕೋಡ್ ಮಾಡಕ್ ಶುರು ಮಾಡ್ತೀವಿ. ಬಟ್ ಮೊದಲನೇದಾಗಿ ನಮಗೆ ಅಪೀಲ್ ಆಗೋದೇ ಮ್ಯೂಸಿಕ್ ಮತ್ತೆ ಟ್ಯೂನ್. ಸೊ ಅದು ಅದ್ಭುತ. ಅಂದ್ರೆ ಫಸ್ಟ್ ಆ ಒಂದು ಟ್ಯೂನ್ ಸ್ಟಾರ್ಟ್ ಆಗುತ್ತಲ್ಲ, ಸಾಂಗ್ ಸ್ಟಾರ್ಟ್ ಆಗೋ ಟ್ಯೂನೇ actually it is very catchy.
ಅಲ್ಲ.
ಕೇಳಿದ ತಕ್ಷಣ ಇದು ಬೇರೆ ತರನೇ, ಅದು ಏನೋ ಲೋಕಕ್ಕೆ ಹೋದಂಗೆ ಆಗುತ್ತೆ ಆ ಥರದ್ದೆಲ್ಲ. ಅಫ್ಕೋರ್ಸ್ ಅಜನೀಶ್ ಸರ್ ಈ ತರದ ಮ್ಯಾಜಿಕ್ ಸಾಕಷ್ಟು ಸಲ ಮಾಡಿದ್ದಾರೆ. ಸೊ ಮತ್ತೊಂದ್ಸಲ ಮ್ಯಾಜಿಕ್ ರಿಪೀಟ್ ಆಗಿರೋದು ಎಗೇನ್ ಮ್ಯೂಸಿಕಲಿ ನೀವೆಲ್ಲರೂ ಸೇರ್ಕೊಂಡು ಎಷ್ಟು ಖುಷಿ ಇದೆ. ಅಫ್ಕೋರ್ಸ್ ಅನನ್ಯ ಭಟ್ ಅವರು ಕೂಡ ಈ ಹಾಡಲ್ಲಿ ಇವಾಗ ಪಾಲುದಾರರು. ಸೊ ಏನ್ ಹೇಳಕ್ ಇಷ್ಟಪಡ್ತೀರಾ ಜನ ಇದನ್ನ ರಿಸೀವ್ ಮಾಡ್ತಿರೋ ರೀತಿ ಬಗ್ಗೆ?
ತುಂಬಾ ಖುಷಿ ಆಗ್ತಿದೆ. ಆಕ್ಚುಲಿ ಇದು ಈಗೇನು ಆಡಿಯೋ ಪ್ಲಾಟ್ಫಾರ್ಮ್ ಅಲ್ಲಿ ರಿಲೀಸ್ ಆಗಿತ್ತು, ಅದಕ್ಕಿಂತ ಮುಂಚೆನೆ ಸಿಕ್ಕಾಪಟ್ಟೆ ಇನ್ಸ್ಟಾಗ್ರಾಮ್ ಅಲ್ಲಿ ಅಲ್ಲಿಂದೆಲ್ಲ ಪೈರಸಿ ಎಲ್ಲ ಬರ್ತಾ ಇತ್ತು. ಆವಾಗಲೇ ಕಮೆಂಟ್ಸ್ ನೋಡಿದ್ರೆ, ರೀಸೆಂಟ್ ಆಗಿ ಯಾವ್ದೋ ನೋಡಿದ್ದೆ, ಇಷ್ಟು ಒಳ್ಳೆ ಹಾಡನ್ನು ರಿಲೀಸ್ ಮಾಡದೇ ಇರೋದೇ ಅಪರಾಧ ಅಂತ. ನಾವು ಇದರಲ್ಲಿ ಚರಣದಲ್ಲಿ ಇರೋ ಲೈನು ಮಧುರ ಮೆಲ್ಲುಸಿರ ಸವಿನಾದ ಅದು ಮಿತಿಯ ಮೀರಿ ಅಪರಾಧ ಅಂತ, ಇಷ್ಟು ಒಳ್ಳೆ ಹಾಡು ರಿಲೀಸ್ ಮಾಡದೇ ಇರೋದೇ ಅಪರಾಧ ಅನ್ನೋ ತರ. But due to some cinema situation ಇದೆಲ್ಲದಕ್ಕೋಸ್ಕರ release ಮಾಡಿಲ್ಲ, ಎಲ್ಲದೂ ಒಂದು ಇದು ಈ ಕಾರಣಕ್ಕೆ. ಬಟ್ ಅದು ಈಗ ಆಡಿಯೋ ಪ್ಲಾಟ್ಫಾರ್ಮ್ ಅಲ್ಲಿ ಬಂದ್ಮೇಲೆ ಇನ್ಸ್ಟಾಗ್ರಾಮ್ ಟ್ರೆಂಡಿಂಗ್ ಆಗೋದಕ್ಕೆ ಶುರುವಾಗಿದೆ. ಅಗೇನ್ ಯೂಟ್ಯೂಬ್ ರಿಲೀಸ್ ಆದಾಗ ಇನ್ನೂ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ ಅನ್ನೋದು ಒಂದು ನನ್ನ ಅನಿಸಿಕೆ.
ಸರ್, ಇನ್ನು ಕಾಂತಾರ ಸಿನಿಮಾ ಈಗಾಗಲೇ ಸಾಕಷ್ಟು ಒಳ್ಳೆ ಪ್ರಶಂಸೆಯನ್ನ ಪಡ್ಕೊಂಡು ಪ್ರಪಂಚದಾದ್ಯಂತ ಮುನ್ನುಗ್ತಾ ಇದೆ. ಆಲ್ಮೋಸ್ಟ್ 700 ಕ್ರೋರ್ಸ್ ಇವಾಗ ಇವತ್ತಿಗೆ ನಾವು ನೋಡ್ಕೊಳ್ಳೋದಾದ್ರೆ. ಸೊ ಹಿಂಗ್ ಅನ್ಸುತ್ತೆ being part of the team, ಮತ್ತೊಂದ್ಸಲ ಒಂದು ಮ್ಯಾಜಿಕ್ ಕ್ರಿಯೇಟ್ ಆಗಿರೋದು ಸಿನಿಮಾ kantara chapter 1, ಎಷ್ಟು ಖುಷಿ ಇದೆ? ಮತ್ತೆ ಬೀಯಿಂಗ್ ವಿಷನರಿ ರಿಷಬ್ ಶೆಟ್ಟಿ ಅವ್ರ ಬಗ್ಗೆ ನೀವೇನು ಹೇಳಕ್ ಇಷ್ಟಪಡ್ತೀರಿ? Because he's handling not single department ಅಲ್ಲ, ಆಕ್ಟಿಂಗು ಮಾಡಬೇಕು, ಈ ಕಡೆ ನೋಡಿ ಸಾಹಿತ್ಯದ ಬಗ್ಗೆನೂ ಇದೆ, ಬರವಣಿಗೆ ಬಗ್ಗೆ ಅವರು ಕಾನ್ಸಂಟ್ರೇಟ್ ಮಾಡಬೇಕು, ಮತ್ತೆ ಕಾಸ್ಟಿಂಗ್ ಬಗ್ಗೆ ಎಲ್ಲದು ಕಂಪ್ಲೀಟ್ ಓವರ್ ಆಲ್ ಪೇಸ್ ಯಾವ ತರ ಇದೆ ಸಿನಿಮಾ ಎಲ್ಲದರಲ್ಲೂ ಅವ್ರು ಆಲ್ಮೋಸ್ಟ್ ಈಗ ಎರಡನೇ ಬಾರಿಗೆ ಗೆದ್ದಿದ್ದಾರೆ. ಲೈಕ್ ಅಂದ್ರೆ ಅಫ್ಕೋರ್ಸ್ ಕಾಂತಾರ ಅಂದ್ರೆ ಯೂನಿವರ್ಸ್ ಅಂತ ಥಿಂಕ್ ಮಾಡೋದಾದ್ರೆ ನಿಮಗೆ ಏನ್ ಅನ್ಸುತ್ತೆ ಈ ಒಂದು ಗೆಲುವಿನ ಬಗ್ಗೆ ಅಂತ?
ಸೊ ನನಗೆ ಫಸ್ಟ್ ಇದ್ರಲ್ಲಿ ವರ್ಕ್ ಮಾಡಿದಾಗ ನಾನು ಒಂದು 2-3 ಸತಿ ಮೀಟ್ ಮಾಡಿ ಒಂದು ಓವರ್ ನೈಟ್ ಸಾಂಗ್ ಬಗ್ಗೆ ವರ್ಕ್ ಮಾಡಿದ್ದು, ಆ ಎಕ್ಸ್ಪೀರಿಯನ್ಸ್ ಇತ್ತು. ಬಟ್ ಈ ಸತಿ ನಾನು ಆಲ್ಮೋಸ್ಟ್ 1 ಮಂತ್ ಅಲ್ಲೇ ಇದ್ದಿದ್ರಿಂದ ಎವ್ರಿ ಡೇ ನಾನು ಸರ್ನ ನೋಡ್ತಾ ಇದ್ದೆ. ಆ್ಯಂಡ್ ಅಲ್ಲಿ ಓನ್ಲಿ ಮ್ಯೂಸಿಕ್ ಆಗ್ತಾರಿಲ್ಲ, ಮ್ಯೂಸಿಕ್, ಎಡಿಟಿಂಗು, ಈ ಕಡೆ ಟ್ರೈಲರ್ ಕಟ್ ಆಗ್ತಿತ್ತು, ಇನ್ನೊಂದ್ ಕಡೆ ಡಬ್ಬಿಂಗ್ ಆಗ್ತಾ ಇತ್ತು, ಎಲ್ಲ ಆ ಕುಂದಾಪುರದಲ್ಲೇ ನಡೀತಾ ಇದ್ದರಿಂದ ಅದನ್ನೆಲ್ಲ ಹೆಂಗೆ ಹ್ಯಾಂಡಲ್ ಮಾಡ್ತಾರೆ ಸರ್ ಅನ್ನೋದೊಂದು ಒಂದು ಅದ್ಭುತ ಇದೆಯಲ್ಲ.
ಎಲ್ಲ ಅಲ್ಲೇ ಸ್ಟುಡಿಯೋ ಎಲ್ಲ ಅಲ್ಲೇ ಇತ್ತು ಅಲ್ವಾ?
ಸಿ, ಅವ್ರು ಎಷ್ಟೇ ಪ್ರೆಷರ್ ಇದ್ರೂ ಕೂಡ ಅವರ ಒಂದು ಕಾಮಿಡಿ ಸೆನ್ಸ್ ಆಗಿರ್ಬೋದು, ಅದನ್ನ ಕೆಲಸ ಎಂಜಾಯ್ ಮಾಡ್ಕೊಂಡು ಮಾಡೋ ರೀತಿ ಆಗಿರ್ಬಹುದು, ಆ ಮಿಡ್ಲಲ್ಲಿ ಏನೋ ಒಂದು ಮಜವಾಗಿ ನಕ್ಕೊಂಡು, ನನ್ಗೆ ಅಂದ್ರೆ ಇಷ್ಟೊಂದು ಪ್ರೆಷರ್ ಇದೆ, ಇನ್ನೊಂದು ತಿಂಗಳಾದ್ರೆ ಸಿನಿಮಾ ರಿಲೀಸ್, ಇಷ್ಟೊಂದು ಕೆಲಸಗಳಿದೆ, ಅದರಲ್ಲಿ ಆ ಗ್ಯಾಪಲ್ಲಿ ಮತ್ತೆ ಏನೋ ಪ್ಯಾಚ್ ವರ್ಕ್ ಶೂಟ್ ಮಾಡ್ತಿದ್ದಾರೆ, ಸಾಂಗ್ ಯಾವ್ದೋ ಒಂದು ಸ್ವಲ್ಪ ಶೂಟ್ ಮಾಡ್ತಿದ್ದಾರೆ. ಸೊ ಇಷ್ಟೆಲ್ಲ ಇದ್ರೂ ಕೂಡ ನನ್ಗೆ ತುಂಬಾ ಲೈಫ್ ಲೆಸನ್ಸ್ ಅನಿಸ್ತು ನನ್ಗೆ. ಇಷ್ಟೆಲ್ಲ ಪ್ರೆಷರ್ ಇದ್ರೂ ಕೂಡ ಅವರು ಹ್ಯಾಂಡಲ್ ಮಾಡ್ತಿದಾರಲ್ಲ, ಇದನ್ನೆಲ್ಲ ಇಷ್ಟು ನಗ್ನಗ್ತಾ ಹ್ಯಾಂಡಲ್ ಮಾಡ್ತಿದ್ದಾರೆ ಅನ್ನೋದೊಂದು ಆ ಇದು ಮತ್ತೆ ಒಂದು ಫೋರ್ಸ್ ಇದೆಯಲ್ಲ, ಎಲ್ಲರನ್ನೂ ಪಕ್ಕ ಸುತ್ತಮುತ್ತ ಇರೋರು ಎಲ್ರಿಗೂ ಒಂದು ಎನರ್ಜಿ ಕೊಟ್ಟು ಅವ್ರ ಜೊತೆ ಕೆಲಸ ಮಾಡಿಸೋದಿದೆಯಲ್ಲ. ಈ ಸಿ ಡೈರೆಕ್ಟರ್, ಆಕ್ಟರ್, ಪ್ರೊಡ್ಯೂಸರ್ ಅವರು ಕೆಲಸ ಮಾಡೋದು ಬೇರೆ, ಅಗೇನ್ ಈ ಸಂಪೂರ್ಣ ತಂಡಕ್ಕೂ ಎನರ್ಜಿ ಪಾಸ್ ಮಾಡೋದಿದೆಯಲ್ಲ, ಅದು ತುಂಬಾ ದೊಡ್ಡದು. ಹಂಗಾಗಿ ನಾವು ಎಷ್ಟೇ ವರ್ಷನ್ಸ್ ಬರೆದ್ರು ಕೂಡ ನಮ್ಗೆ ಇಲ್ಲ ನಾವು ಇವರೆಲ್ಲ ಮಾಡ್ತಿರೋ ಎಫರ್ಟಿಗೆ ನಮ್ದು ಏನೂ ಅಲ್ಲ ಅನ್ಸೋ ಶುರು ಆಗೋದು. ಯಾಕಂದ್ರೆ ಅಷ್ಟು ದೊಡ್ಡ ಸೆಟ್ಟು, ಅಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ಗಳಾಗಿರ್ಬಹುದು, ಆ ಕಾಸ್ಟ್ಯೂಮರ್ ಆಗಿರ್ಬೋದು, ಆರ್ಟ್ ಡಿಪಾರ್ಟ್ಮೆಂಟ್ ಅವರೆಲ್ಲ ಮಾಡೋ ಕೆಲಸಗಳ ಮುಂದೆ ನಮ್ಮ ಕೆಲಸ ನಾವು 200% ಅಲ್ಲ 300%, 500% ಹಾಕೋದು ಕಮ್ಮಿನೇ ಅನ್ಸೋಕೆ ಶುರು ಆಯ್ತು ನನಗೆ. ಹಾಗಾಗಿ ನಾವು ಮ್ಯೂಸಿಕ್ ನಮ್ಮ ವರ್ಕ್ ಅಂತ ಏನಿದೆ ಅದಕ್ಕೆ ತುಂಬಾ ಎಫರ್ಟ್ ಹಾಕಿ ಇದು ಮಾಡೋಕೆ ಶುರು ಮಾಡಿದ್ವಿ. ಅದೆಲ್ಲ ಒಂದು ಇನ್ಸ್ಪಿರೇಷನ್ ತರ ಆಯ್ತು ನನಗೆ.
ಅಂದ್ರೆ ಓವರ್ ಆಲ್ ನೀವು ಅಲ್ಲಿ ಇದ್ರಿ, ಸೊ ನೋಡ್ತಾ ಇದ್ರಿ ಆಕ್ಚುಲಿ. ಸೊ ಪಾರ್ಟ್ 2 ಇದು ಆಕ್ಚುಲಿ ಚಾಪ್ಟರ್ 1 ಪಾರ್ಟ್ 2. ಸೊ ಎರಡನೇ ಭಾಗ ಅಂತ ಮಾಡುವಾಗ ಇಷ್ಟರ ಮಟ್ಟಿಗೆ ಮತ್ತೆ ನಾವೇನೋ ಮಾಸ್ಟರ್ ಪೀಸ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಇವರೆಲ್ಲ ಸೇರ್ಕೊಂಡು ಅನ್ನೋ ಒಂದು ಭಾವನೆ ನಿಮ್ಗೆ ಆಗ್ಲೇ ಬಂದಿತ್ತಾ ಹೇಗೆ ಅಂತ?
ಖಂಡಿತ ನನಗೆ ಮುಂಚೆಯಿಂದನೂ ಅಂದ್ರೆ ಇದು ಮಾಡ್ತಿದಾರೆ ಅಂತ ಗೊತ್ತಾದಾಗ್ಲೇ ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ. ಫಸ್ಟ್ ಟೀಸರ್ ಬಿಟ್ಟಾಗ್ಲೇ ಒಂದು ಐಡಿಯಾ ಬಂದಿತ್ತು. ಆಮೇಲೆ ನಮ್ಮ ನೀವು ಕುಂದಾಪುರದಲ್ಲಿ ಎಲ್ಲೇ ಆ ಟೈಮಲ್ಲಿ ನನ್ನ ಮದುವೆ ಎಲ್ಲ ಇತ್ತು, ಆ ಟೈಮಲ್ಲಿ ಎಲ್ಲೇ ಒಂದು ಹೋಟೆಲ್ ಬುಕ್ ಮಾಡಬೇಕು, ಯಾವುದೋ ಒಂದು ಗಾಡಿ ಬುಕ್ ಮಾಡ್ಬೇಕು, ಯಾವ್ದು ಸಿಗ್ತಿಲ್ಲ. Because ಅಷ್ಟು ಜನರಿಗೆ ಕೆಲಸ, ಎಲ್ಲ ಹೋಟೆಲಲ್ಲಿ ಫುಲ್. ಎಲ್ಲೇ ಹೋಟೆಲ್ ಬುಕ್ ಮಾಡಕ್ ಹೋದ್ರು ಇಲ್ಲ ಕಾಂತಾರದವ್ರು ಇದ್ದಾರೆ, ಫುಲ್ ಆಗಿದೆ. ಯಾವುದೋ ಒಂದು ಗಾಡಿ ಬುಕ್ ಮಾಡಕ್ ಹೋದ್ರೆ ಕಾಂತಾರ ಶೂಟಿಂಗ್ ಹೋಗಿದೆ. ಯಾರೋ ಒಬ್ರು ಡ್ರೈವರ್ ಕೇಳಿ ಇಲ್ಲ ಅವ್ರು ಕಾಂತಾರ ಶೂಟಿಂಗ್ ಹೋಗಿದೆ. ಅಂದ್ರೆ ಆ ಒಂದು 1.5-2 ವರ್ಷದಲ್ಲಿ ಅಷ್ಟು ಜನರಿಗೆ ಅನ್ನ ಕೊಡ್ತು, ಅಷ್ಟು ಜನರಿಗೆ ಒಂದು ಕೆಲಸ ಕೊಡ್ತು ಕಾಂತಾರ ಅನ್ನೋದು. ಸೊ ಇಷ್ಟು ಅದೆಲ್ಲದ್ರದ್ದು ಪುಣ್ಯ ಅನ್ಬೋದು ಇವತ್ತು ಇಷ್ಟು ದೊಡ್ಡ ಮಟ್ಟದಲ್ಲಿ. ಆ್ಯಂಡ್ ದೇವರು ಮತ್ತು ದೈವ ಆಶೀರ್ವಾದ ಆ್ಯಂಡ್ ಹೊಂಬಾಳೆ ಸಂಸ್ಥೆ, ರಿಷಬ್ ಶೆಟ್ಟಿ ಸರ್ ಆ್ಯಂಡ್ ಸಂಪೂರ್ಣ ಟೀಮ್ದೊಂದು ಎಫರ್ಟ್ ಆಬ್ವಿಯಸ್ಲಿ. ಸೊ ಅದೆಲ್ಲ ಸೇರಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಇದಾಗಿದೆ. ಆ್ಯಂಡ್ ಇವತ್ತು ಬೆಳಗ್ಗೆ ನೋಡ್ತಾ ಇದ್ದೆ, ಅಮಿತಾಬ್ ಬಚ್ಚನ್ ಅವ್ರ ಎದುರುಗಡೆ ರಿಷಬ್ ಸರ್ ಕೂತಿರೋದು ನೋಡಿ I felt like ನನಗೆ ತುಂಬಾ ಅಂದ್ರೆ ಒಂಥರ ನಾ ಭಾವುಕ ಆಗ್ಬಿಟ್ಟೆ ನಾನು ಅದು ನೋಡಿ.
ಹೌದು, KBC.
ಎಂತ ಒಳ್ಳೆ ಮೂಮೆಂಟ್ ಅಲ್ಲ, ನಮ್ಮ ಕನ್ನಡದವರು, ನಮ್ಮ ಕುಂದಾಪುರದವರೊಬ್ರು Amitabh Bachchan is such a legendary world ಸಿನಿಮಾಕ್ಕೇನೆ ಅಂಥವ್ರ ಎದುರು ಕೂರುವಂತ ಒಂದು ಭಾಗ್ಯ ಆಯ್ತು, ಅಂತ ಒಂದು ಸಿನಿಮಾ ಆಯ್ತು ಇದು ಅನ್ನೋದು, ಅಂತ ಒಂದು ಸಿನಿಮಾ ಕ್ರಿಯೇಟ್ ಮಾಡಿದ್ರು ಇವರೆಲ್ಲ ಸೇರಿ ಅನ್ನೋದು ಒಂದು ದೊಡ್ಡ ಹೆಮ್ಮೆ. ಅಂಡ್ ಅದ್ರಲ್ಲಿ ನಾವು ಸಣ್ಣ ಭಾಗ ಆಗಿದೀವಿ ಅನ್ನೋದು ಇನ್ನೊಂದು ಸಮಾಧಾನ ನಮ್ಗೆ.